ಭೂತ ನಿವಾರಣಾ ಚಿಕಿತ್ಸೆ ಅಂತ ಆಯುರ್ವೇದದಲ್ಲಿ ಟೆಕ್ಸ್ಟಲ್ಲಿ ಇದೆ, ಯಾರು ಅಭ್ಯಾಸ ಮಾಡಲ್ಲ. ನಾವೆಲ್ಲ ತಿಳ್ಕೊಂಡಿರೋದು ಆತ್ಮ is always pure ಅನ್ನೋ ಭಾವನೆಯಲ್ಲಿ ನಾವಿದ್ದೀವಿ. ಇದು ಆಯುರ್ವೇದದಲ್ಲಿ ರೆಫರೆನ್ಸ್ ಇದೆ, ಪೂರ್ವಜನ್ಮ ಚಿಕಿತ್ಸೆ ಅಂತ ಇದೆ. ಯಾವ ಡಾಕ್ಟ್ರನ್ನು ಯಾವ ಆಯುರ್ವೇದ ಡಾಕ್ಟ್ರು ಪ್ರಾಕ್ಟೀಸ್ ಮಾಡಲ್ಲ. ಅವ್ರು ಏನು ಎಫಿಷಿಯನ್ಸಿ ಇತ್ತು ಆಗ ಅದರ 20-50% ಹೆಚ್ಚಿದೆ.
ಈ ವಿಡಿಯೋದಲ್ಲಿ ಖ್ಯಾತ ಸಂಮೋಹಿನಿ ತಜ್ಞರಾದ sri balakrishna guruji ಹುಟ್ಟು ಸಾವುಗಳ ಬಗ್ಗೆ ಹಾಗೂ ಆತ್ಮ, paramathma, jeevaathma, prethathma ಇವುಗಳ ಬಗ್ಗೆ ಹಾಗೂ ಪರಿಹಾರಗಳನ್ನು ಕೂಡ ತಿಳಿಸ್ಕೊಟ್ಟಿದ್ದಾರೆ. ಬನ್ನಿ ಕೇಳೋಣ.
ಒಳ್ಳೆಯ ದೇಶ, ಒಳ್ಳೆಯ ಪ್ರಜೆಗಳು ಭೂಮಿಗೆ ಅತ್ಯಂತ ಮುಖ್ಯ. ಈ ಒಳ್ಳೆಯತನ ಬರಬೇಕಾದರೆ ಮನಸ್ಸು, ದೇಹ, ಆತ್ಮ ಆರೋಗ್ಯವಾಗಿರಬೇಕು. ಹೌದಾ ಅಂತ ಅನ್ಸುತ್ತಾ? ಹೌದು. ಯಾಕೆಂದರೆ ನಾವೆಲ್ಲ ಮೆಕ್ಯಾನಿಕ್ ಸಿಸ್ಟಮ್ ಆಫ್ education ನಲ್ಲಿ ಓದಿ ಕಣ್ಣಿಗೆ ಏನು ಕಾಣುತ್ತೋ ಅದನ್ನು ಮಾತ್ರ ನಂಬಿ ಮಿಕ್ಕೆಲ್ಲವೋ ಕತೆ, ಕಲ್ಪನೆ ಅನ್ನುವಂತಹ ಪರಿಸ್ಥಿತಿಯನ್ನ ನಮ್ಮವರೇ ತರಿಸ್ಕೊಟ್ರು. ಆದರೆ ಆ ಒಂದು ಕಣ್ಣಿಗೆ ಕಾಣುವಂತಹ ಒಂದು ದೇಹ, ಏನು ಕರಿತೀವೋ ದೇಹ ಅಂತ, ಅದು ಆರೋಗ್ಯವಾಗಿರ್ಬೇಕಾದ್ರೆ, ಇದನ್ನ ರೂಲ್ ಮಾಡುವಂತಹ ಮನಸ್ಸು ಆರೋಗ್ಯವಾಗಿರ್ಬೇಕಾದ್ರೆ ಇನ್ನು ಕಣ್ಣಿಗೆ ಕಾಣದಿರುವಂತಹ ಏನೇನೇನೋ ಇಂಪಾರ್ಟೆಂಟ್ ಆಗತ್ತೆ, ಬಹಳ ಮುಖ್ಯ ಆಗತ್ತೆ. ಈ ನಿಟ್ಟಿನಲ್ಲಿ ನಾವು ಒಂದು ದೇಹವನ್ನ ಬರೀ ದೇಹದ ರೀತಿ ನೋಡಿದ್ರೆ ಅದು ಪ್ರಯೋಜನ ಇಲ್ಲ. ಆ ಒಂದು ದೇಹ ದೇಹವಾಗಿರ್ಬೇಕಾದ್ರೆ, ಆರೋಗ್ಯವಾಗಿರ್ಬೇಕಾದ್ರೆ 7 ಚಕ್ರಗಳಿದೆ, 7 ಚಕ್ರಗಳಿದೆ ಹಾಗೂ 7 ಸೂಕ್ಷ್ಮ ಶರೀರಗಳಿವೆ. 7 ಸೂಕ್ಷ್ಮ ಶರೀರಗಳಿವೆ. ಈ 7 ಚಕ್ರಗಳು, 7 ಸೂಕ್ಷ್ಮ ಶರೀರಗಳು ಸಮನಾಗಿದ್ದಾಗ, ಸಮ ಪ್ರಮಾಣದಲ್ಲಿದ್ದಾಗ, ಆರೋಗ್ಯವಾಗಿದ್ದಾಗ ನಮಗೆ ಆರೋಗ್ಯ ಅನ್ನೋದು ಆಟೋಮ್ಯಾಟಿಕಲಿ ಬರುತ್ತೆ. ಹೇಗೆ ಅಂತಂದ್ರೆ, ಈ ಚಕ್ರಗಳು, ಸೂಕ್ಷ್ಮ ಶರೀರಗಳು ಆರೋಗ್ಯವಾಗಿದ್ದಾಗ ನಮ್ಮ ಸುತ್ತು ಒಂದು ಪ್ರಭಾವಳಿ ಅಂತ ಬರುತ್ತೆ, ಆರ ಅಂತ ಕರಿತೀವಿ. ಅದು ಒಂದು ಮೊಟ್ಟೆಯ ಆಕಾರದಲ್ಲಿರುತ್ತೆ, ಅದು ಸ್ಟ್ರಾಂಗ್ ಆಗಿರುತ್ತೆ, ಪವರ್ಫುಲ್ ಆಗಿರುತ್ತೆ, ನಮ್ಮನ್ನ ಕಾಪಾಡುತ್ತದು. ಯಾವಾಗ ನಮ್ಮ ಆರ ಹಲವಾರು ಕಾರಣಗಳಿಂದ ತೂತುಗಳಾಗೋದು, ಕ್ರ್ಯಾಕ್ ಆಗೋದು ಇತ್ಯಾದಿಗಳಾಗುತ್ತೋ ಆಗ ನಮ್ಮ ಆರ ವೀಕ್ ಆಗುತ್ತೆ.
ವೀಕ್ ಆಗುತ್ತೆ, ಕುಗ್ಗು ಹೋಗುತ್ತೆ. ಕುಗ್ಗೋದಕ್ಕೆ ಕಾರಣ ಡೆಫಿನೆಟ್ಲಿ ಆರಾನಲ್ಲಿ ಉಂಟಾಗುವಂತಹ ತೂತುಗಳು, ಕ್ರ್ಯಾಕ್ಸು, ಕಟ್ಸು ಈ ಥರ ಎಲ್ಲ ಉಂಟಾಗಿ ಆರಾ ವೀಕ್ ಆಗುತ್ತೆ. ಯಾವಾಗ ಆರಾ ವೀಕ್ ಆಗುತ್ತೋ ಆಗ ಕೆಟ್ಟ ಶಕ್ತಿಗಳು ನಮ್ಮನ್ನು ಸುಲಭವಾಗಿ ಸೇರಕ್ಕೆ ಸಾಧ್ಯ. ಯಾವಾಗ ಈ ಬೇಡದಿರುವಂತಹ ನಕಾರಾತ್ಮಕ ಶಕ್ತಿಗಳು ನಮ್ಮನ್ನು ಸೇರುತ್ತೋ ಅದು ಒಂದು ಫಿಸಿಕಲ್ ಡಿಸೀಸ್ ಆಗಿ, ಅಂದರೆ ದೈಹಿಕ ಸಮಸ್ಯೆಯಾಗಿ ಮಾರ್ಪಾಡಾಗುತ್ತೆ. ಅದು ಪತಂಜಲಿ ಮಹರ್ಷಿಗಳು ಹೇಳ್ತಾರೆ, ಆದೀಜ ವ್ಯಾಧಿ ಅಂತ ಹೇಳ್ತಾರೆ. ಈ ಮನಸ್ಸನ್ನ ನಾವು ರೆಗ್ಯುಲೇಟ್ ಮಾಡಬೇಕಾದ್ರೆ ನಮ್ಮ ಆತ್ಮ ಪರಿಶುದ್ಧವಾಗಿರ್ಬೇಕಾಗತ್ತೆ. ನಾವೆಲ್ಲ ತಿಳ್ಕೊಂಡಿರೋದು ಆತ್ಮ is always pure ಅನ್ನೋ ಭಾವನೆಯಲ್ಲಿ ನಾವಿದ್ದೀವಿ. ಆತ್ಮ ಕೆಡಕ್ ಸಾಧ್ಯನೇ ಇಲ್ಲ ಅಂತ ನಾವೆಲ್ಲ ಓದಿರುವಂಥದ್ದು, ವಿಷಯಗಳಲ್ಲಿ ತಿಳ್ಕೊಂಡಿರುವಂಥದ್ದು. ಆದರೆ ರಿಯಾಲಿಟಿನಲ್ಲಿ ಆತ್ಮವೂ ಕೆಡೋ ಸಾಧ್ಯತೆ ಇದೆ. ಆತ್ಮ ಯಾತಕ್ಕೆ ಕೆಡುತ್ತೆ ಅಂತ ಮೊದಲು ನೋಡೋಣ. ಆತ್ಮ ಕೆಡೋದಕ್ಕೆ ಕಾರಣ ಪ್ರೇತಾತ್ಮಗಳು. ಪ್ರೇತಾತ್ಮಗಳು ಖಂಡಿತ ಕಲ್ಪನೆ ಅಲ್ಲ. ನಮ್ಮ ವೇದಗಳಲ್ಲಿ, ಅಥರ್ವ ವೇದದಲ್ಲಿ ಮತ್ತು ಇತ್ಯಾದಿಗಳಲ್ಲಿ ಖಂಡಿತವಾಗಲೂ ಇದರ ರೆಫರೆನ್ಸಸ್ ಇದೆ. ಅಂದ್ರೆ ಅರ್ಥ ಇದು ಸತ್ಯ. ಯಾವಾಗ ಒಂದು ದೇಹ ಹಲವಾರು ಕಾರಣಗಳಿಂದ ಮಾನಸಿಕವಾಗಿ ಡಿಸ್ಟರ್ಬ್ ಆಗಿ ದೇಹ ಕಳ್ಕೊಂತೀವೋ, ಆತ್ಮ ಸಪರೇಟ್ ಆಗುತ್ತೋ, ಅದನ್ನ ಸಾವು ಅಂತ ಕರಿತೀವಿ. ಆ ಆತ್ಮದಲ್ಲಿ ಒಂದು ಭಾಗ ಮನಸ್ಸು. ಆ ಮನಸ್ಸು ಡಿಸ್ಟರ್ಬ್ ಆಗಿದ್ದಾಗ ಅದು ಸ್ವಸ್ಥಳಕ್ಕೆ ಹೋಗಕ್ಕಾಗೋದಿಲ್ಲ, ಭೂಮಿ ಮೇಲೆ ಉಳ್ಕೊಂಡ್ಬಿಡುತ್ತೆ ದೇಹ ಕಳ್ಕೊಂಡು. ಅದನ್ನ ಬರೀ ಆತ್ಮ ಅಂತ ಕರೆಯಲ್ಲ, prethathma ಅಂತ ಕರಿತೀವಿ. ಉದಾಹರಣೆಗೆ ಚಿತ್ರದ ಸಮೇತ ಅದನ್ನ ನಾನು ಎಕ್ಸ್ಪ್ಲೈನ್ ಮಾಡೋಕ್ಕೆ ಇಷ್ಟಪಡ್ತೀನಿ. ನೋಡಿ, ಇದನ್ನ ದೇವಲೋಕ ಅಂತ ನಾವು ಕರಿಬೋದು, ಯಾಕಂದ್ರೆ ನಾವು ಭಾರತೀಯರು, ನಮ್ಮ ಸಾಂಪ್ರದಾಯಿಕದಲ್ಲಿ ದೇವರು ಇತ್ಯಾದಿಗಳನ್ನ ನಾವು ನಂಬಿದ್ದೀವಿ, ಅದು ಇದ್ದು ಇದೆ ಕೂಡ. ಸೊ ಇದು ದೇವಲೋಕ ಅಂತ ಕರೆಯೋಣ. ಇಲ್ಲಿ ಸ್ಟಾರ್ಸ್ ತರ ಏನಿದೆ ಅದು ಆತ್ಮಗಳು. ಒಂದೊಂದು ಆತ್ಮಕ್ಕೂ ಒಂದೊಂದು ಮನಸ್ಸು ಅಂತ ಇದೆ, ಕಾನ್ಶಿಯಸ್ನೆಸ್ ಅಂತ ಇದೆ. ಹಾಗಾಗಿ ಇಲ್ಲಿ ಎಣಸಕ್ಕೆ ಆಗದೇ ಇರುವಷ್ಟು ಆತ್ಮಗಳಿವೆ. ನಾವು ಇಂಜಿನಿಯರಿಂಗ್ನಲ್ಲಿ ಅಥವಾ ಸೈನ್ಸ್ ಆಧಾರದಲ್ಲಿ ಹೇಳಬೇಕಾದ್ರೆ infinity to the power of infinity ಅಂತ ಹೇಳ್ಬೋದು. ಹಾಗಾಗಿ ಬೇರೆ ದೇಶದವರು ಈ ಒಂದು ಲೋಕವನ್ನ ನಾವೇನು ದೇವಲೋಕ ಅಂತ ಕರಿತೀವೋ ಅಥವಾ ದೇವರು ಅಂತ ಹೇಳ್ತೀವೋ ಅದನ್ನ ಗ್ರೇಟ್ ಕಾನ್ಶಿಯಸ್ನೆಸ್ ಅಂತ ಕರೀತಾರೆ. ಇಲ್ಲಿ ಕೆಲವು ಆತ್ಮಗಳು ಡಿಸೈಡ್ ಮಾಡುತ್ತೆ, ನಾನು ಭೂಮಿಗೆ ಬರ್ತೀನಿ, ಭೂಮಿಗೆ ಬಂದು ಭೂಮಿಯ ಅನುಭವವನ್ನ ಪಡಿಬೇಕು ಅನ್ನೋ ಆಸೆಯಿಂದ ಕೆಲವು ಆತ್ಮಗಳು ಡಿಸೈಡ್ ಮಾಡುತ್ತೆ ಲೋಯರ್ ಪ್ಲೇನ್ ಬರೋದಕ್ಕೆ. ಯಾವಾಗ ಇದು ಲೋಯರ್ ಪ್ಲೇನ್ ಬರೋಕ್ಕೆ ಡಿಸೈಡ್ ಮಾಡುತ್ತೋ ಆಗ ಆ ಆತ್ಮಗಳು ಅದರ ಫ್ರೀಕ್ವೆನ್ಸಿನ ಕಮ್ಮಿ ಮಾಡ್ಕೊಳ್ಳುತ್ತೆ. ಯಾವಾಗ ಫ್ರೀಕ್ವೆನ್ಸಿ ಕಡಿಮೆ ಆಗುತ್ತೋ ಆಗ ಅದರ ಡೆನ್ಸಿಟಿ ಜಾಸ್ತಿ ಆಗುತ್ತೆ, ತೂಕ ಜಾಸ್ತಿ ಆಗುತ್ತೆ. ಯಾವಾಗ ತೂಕ ಜಾಸ್ತಿ ಆಗುತ್ತೋ ಸೈನ್ಸ್ ಪ್ರಕಾರ ತಗೊಳ್ಳಿ, ಎಗನೆಸ್ಟ್ the gravity ಅದು ಭೂಮಿ ಕಡೆ ಬರಕ್ಕೆ ಶುರು ಆಗುತ್ತೆ. ಯಾವಾಗ ಅದು ಭೂಮಿ ಕಡೆ ಬರಕ್ಕೆ ಶುರು ಆಗುತ್ತೋ ಅದು ಬೇರೆ ಬೇರೆ ಲೋಕಗಳ ಮುಖಾಂತರ ಬರುತ್ತೆ. ನಾವು 14 ಲೋಕಗಳಿದೆ ಅಂತ ನಮ್ಮ ಸಂಪ್ರದಾಯದಲ್ಲಿ ನಮ್ಮ ನಂಬಿಕೆ ಇದೆ. ಸೊ ಆ ಥರ ಲೋಕಗಳ ಮುಖಾಂತರ ಕೆಳಭಾಗದ ಭೂಮಿಗೆ ಬರಕ್ಕೆ ಶುರು ಆಗುತ್ತೆ. ಇದನ್ನ ವೆಸ್ಟರ್ನರ್ಸ್ ಇದನ್ನ ಬೇರೆ ಬೇರೆ ಹೆಸರಲ್ಲಿ ಕರೀತಾರೆ. ಅದನ್ನೇ ನಾವು ಸದ್ಯಕ್ಕೆ ಬಳಸೋಣ. ಕಾನ್ಶಿಯಸ್ ಗ್ರೂಪ್ ಅಂತ ಕರೀತಾರೆ, ಸೋಲ್ಮೇಟ್ ಗ್ರೂಪ್ ಅಂತ ಕರೀತಾರೆ. ಆಮೇಲೆ ಇಂಡಿವಿಜುವಲ್ ಸೋಲ್ ಆಗುತ್ತೆ, ಸಿಂಗಲ್ ಸೋಲ್ ಆಗುತ್ತೆ. ಹೀಗೆ ಕಲೆಕ್ಟಿವ್ ಕಾನ್ಶಿಯಸ್ನೆಸ್ ಇಂದ, ಗ್ರೇಟ್ ಕಾನ್ಶಿಯಸ್ನೆಸ್ ಇಂದ, ದೇವರಿಂದ ಕೆಲವು ಆತ್ಮಗಳು ಸಪರೇಟ್ ಆಗಿ ಸಣ್ಣ ಪುಟ್ಟ ಸಣ್ಣ ಪುಟ್ಟ ಗುಂಪುಗಳಾಗಿ ಬೇರೆ ಬೇರೆ ಲೋಕಗಳ ಮುಖಾಂತರ ಭೂಮಿಗೆ ಒಂದು ಸಿಂಗಲ್ ಆತ್ಮ ಬರೋ ಟೈಮಲ್ಲಿ ಈ ಆತ್ಮ ನಾನು ಇಂಥ ತಂದೆ ತಾಯಿಯ ಮುಖಾಂತರ ನಾನು ಇಂಥ ದಿನ ಇಂಥ ಟೈಮಲ್ಲಿ ಇಂಥ ಜಾಗದಲ್ಲಿ ಹುಟ್ಟುತ್ತೀನಿ, ಇಂತಿಂಥ ಕೆಲಸ ಕಾರ್ಯಗಳನ್ನ ನಾನು ಮಾಡ್ತೀನಿ ಅಂತ ಪ್ಲಾನ್ ಮಾಡ್ಕೊಳ್ಳುತ್ತೆ. ಯಾಕಂದ್ರೆ ಆ ಆತ್ಮ ಬರ್ತಿರೋದು ಭೂಮಿಗೆ ಕಾರಣ ಭೂಮಿಯ ಮೇಲಿನ ಅನುಭವಗಳಿಗೋಸ್ಕರ. ಇದನ್ನ ನಾವು ಜಾತಕ ಅಂತ ನಮ್ಮಲ್ಲಿ ಕರಿತೀವಿ. ಬೇರೆಯವರು ಪ್ಲಾನ್ ಆಫ್ ಲೈಫ್ ಅಂತ ಕರೀತಾರೆ, ಲೈಫ್ ಸ್ಕ್ರಿಪ್ಟ್ ಅಂತಾರೆ, ಈ ಥರ ಬೇರೆ ಬೇರೆ ಹೆಸರುಗಳಲ್ಲಿ ಕರೀತಾರೆ. ಸೊ ಹೀಗೆ ಹುಟ್ಟಿ ಓದೋದು, ಓದ್ ಮುಗಿಸೋದು, ಕೆಲಸ ಮಾಡೋಕೆ ಶುರು ಮಾಡೋದು, ಮದುವೆ ಆಗೋದು, ಸಾಲದ ಅನುಭವ ಪಡೆಯೋದು, ಅಥವಾ ಅದಕ್ಕೆ ಏನ್ ಬೇಕೋ ಅದು. ನಾನು ಈ ಕಥೆಯಲ್ಲಿ ಅದನ್ನ ಹಾಕೊಂಡಿದ್ದೀನಿ. ಆಮೇಲೆ ಕ್ಯಾನ್ಸರ್ ರೋಗದಿಂದ ಬಳಲೋದು, ಆಮೇಲೆ ಹನುಮಂತನಾಗೋದು, ಈ ತರ ಅದಕ್ಕೆ ಆ ಆತ್ಮಕ್ಕೆ ಏನೇನು ಅನುಭವ ಬೇಕು ಅಂತ ಅನ್ಸುತ್ತೋ ಅಂಥದನ್ನೆಲ್ಲ ಪ್ಲಾನ್ ಆಫ್ ಲೈಫ್ ಜಾತಕದಲ್ಲಿ ಹಾಕೊಂಡು ಹುಟ್ಟುತ್ತೆ. ಹುಟ್ಟಿ ಅದೇ ಪ್ರಕಾರ ಅಥವಾ ಅದರ ಪ್ರಕಾರನೇ ಅದು ಬೆಳೀತಾ ಹೋಗುತ್ತೆ. 120 ವರ್ಷ ಒಂದು ದೇಹದ ಆಯಸ್ಸು. 120 ವರ್ಷ ಆದಾಗ ಆ ದೇಹ ಸೌದೋಗಿರುತ್ತೆ. ಹಾಗಾಗಿ ಆ ಆತ್ಮದ ದೃಷ್ಟಿಯಿಂದ ಅದು ಬೇಡದಿರುವಂಥ ಪದಾರ್ಥ, ಬೇಡದಿರೋ ಪದಾರ್ಥ ನಾವೇನ್ ಮಾಡ್ತೀವಿ, ಬಿಸಾಕ್ಬಿಡ್ತೀವಿ, ಬಿಟ್ಬಿಡ್ತೀವಿ. ಅದು ಸಾವು, ಅದೇ ಸಾವು. ಸೊ ಆ ಆತ್ಮ ಸಪರೇಟ್ ಆದಾಗ ದೇಹ ಸಾಯುತ್ತೆ. ಆತ್ಮ ಅಷ್ಟೂ ಎಕ್ಸ್ಪೀರಿಯನ್ಸಸ್ನ ಮನಸ್ಸಲ್ಲಿ ಹಿಡ್ಕೊಂಡು ಬಂದ ಹಾದಿಯಲ್ಲಿ ವಾಪಸ್ಸು ಬೇರೆ ಬೇರೆ ಲೋಕಗಳ ಮುಖಾಂತರ ಅದು ಬಂದ ಸ್ಥಳ ಸ್ವಸ್ಥಳಕ್ಕೆ ಸೇರುತ್ತೆ. ಹೀಗೆ ಹೋಗ್ಬೇಕಾದ್ರೆ ಅದರ ಫ್ರೀಕ್ವೆನ್ಸಿ ಜಾಸ್ತಿ ಮಾಡ್ಕೋಬೇಕು. ಹೆಂಗ್ ಜಾಸ್ತಿ ಮಾಡ್ಕೊಳ್ಳುತ್ತೆ ಅಂತಂದ್ರೆ, ಫಿಸಿಕಲ್ ಬಾಡಿ ದೇಹ ಕಣ್ಣಿಗೆ ಏನ್ ಕಾಣುತ್ತೋ ಅದು 120 ವರ್ಷಕ್ಕೆ ಸಾಯುತ್ತೆ. ಅದು ಸತ್ತ ತಕ್ಷಣನೇ ಏನಾಗುತ್ತೆ, ಈ ಕೆಂಪು ಬಣ್ಣದ ಸೂಕ್ಷ್ಮ ಶರೀರ ಆರೆಂಜಲ್ಲಿ ಸೇರುತ್ತೆ, ಇವೆರಡು ಯೆಲ್ಲೋಲ್ ಸೇರುತ್ತೆ, ಇವೆರಡು ಹಸಿರು ಬಣ್ಣದಲ್ಲಿ ಸೇರುತ್ತೆ, ಇವು ನಾಲ್ಕೂ ಈ ಲೈಟ್ ಬ್ಲೂನಲ್ಲಿ ಸೇರುತ್ತೆ. ಅದಾದ್ಮೇಲೆ ಈ ತರ ಬೇರೆ ಬೇರೆ 7 ಸೂಕ್ಷ್ಮ ಶರೀರಗಳು ಒಂದಾಗುತ್ತೆ.
ಕೊನೆಯದು ಕಾಸಲ್ ಬಾಡಿ ಅಂತ ಕರೀತಾರೆ, ಅದೇ ಆತ್ಮ. ಸೊ ಈ ಆರು ಸೂಕ್ಷ್ಮ ಶರೀರಗಳು ಏಳನೆಯ ಸೂಕ್ಷ್ಮ ಶರೀರ ಅಂದ್ರೆ ಆತ್ಮದಲ್ಲಿ ಮರ್ಜ್ ಆಗುತ್ತೆ. ಈ ತರ ಒಂದಾದಾಗ ಅದರ ಫ್ರೀಕ್ವೆನ್ಸಿ ಜಾಸ್ತಿ ಆಗುತ್ತೆ. ಯಾವಾಗ ಫ್ರೀಕ್ವೆನ್ಸಿ ಜಾಸ್ತಿ ಆಗುತ್ತೋ ಡೆನ್ಸಿಟಿ ಕಮ್ಮಿ ಆಗುತ್ತೆ. ಡೆನ್ಸಿಟಿ ಕಮ್ಮಿ ಆದಾಗ ಎಗ್ನೆಸ್ಟ್ the earth's gravity ಹಗುರ ಆಗಿ ಈ ಹೀಲಿಯಂ ಫಿಲ್ಡ್ ಗ್ಯಾಸ್ ಬೆಲೂನ್ ಹೆಂಗೆ ಮೇಲಕ್ಕೆ ಹೋಗುತ್ತೋ ಆ ತರಹ ಭೂಮಿಯನ್ನ ಬಿಟ್ಟು ಮೇಲ್ಭಾಗದ ಲೋಕಗಳಿಗೆ ಹೋಗ್ತಾ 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 ಕೊನೆಗೆ ಸ್ವಸ್ಥಳಕ್ಕೆ ಅದು ಹೋಗಿ ಸೇರುತ್ತೆ. ಆದರೆ ಹಲವಾರು ಕಾರಣಗಳಿಂದ, ಕಾಮದಿಂದ, ಕ್ರೋಧದಿಂದ, ದ್ವೇಷದಿಂದ, ಸೇಡು, ಸಿಟ್ಟು, ದುರಾಸೆ, ಹೀಗೆ ಹಲವಾರು ಇದೆ ಕಾರಣಗಳು. ಈ ಹಲವಾರು ಕಾರಣಗಳಿಂದ ಈ ಆತ್ಮದ ಮೂರನೆಯ ದೇಹ ಅಂದ್ರೆ ಈ ಹಳದಿ ಬಣ್ಣದ್ದು ಮನೋಮಯ ಕೋಶ ಅಂತಾರೆ, ಮನಸ್ಸು, ಹಾಗೂ ಎರಡನೆಯ ಸೂಕ್ಷ್ಮ ಶರೀರ ಆರೆಂಜ್ ಇನ್ ನೇಚರ್, ಅದನ್ನ ಎಮೋಷನಲ್ ಬಾಡಿ ಅಂತ ಕರೀತಾರೆ. ಈ ಮನಸ್ಸು ಮತ್ತು ಭಾವನೆಯ ದೇಹ ಇದೆಯಲ್ಲ, ಅದು ಹಾರ್ಡ್ ನಟ್ಸ್, ಅಷ್ಟು ಸುಲಭವಾಗಿ ಬೇರೆ ಆತ್ಮಗಳ ಸೂಕ್ಷ್ಮ ಶರೀರಗಳ ಜೊತೆ ಮರ್ಜ್ ಆಗಲ್ಲ. ಹೀಗಾಗಿ ಏಳು ಸೂಕ್ಷ್ಮ ಶರೀರದಲ್ಲಿ ಎರಡು ಮಾತ್ರ ಸಪರೇಟ್ ಆಗಿ ಉಳ್ಕೊಂಡ್ಬಿಡತ್ತೆ. ಯಾವಾಗ ಈ ಎರಡು ಮಾತ್ರ ಸಪರೇಟ್ ಆಗಿ ಉಳ್ಕೊಳ್ಳುತ್ತೋ, ಆತ್ಮದ ಫ್ರೀಕ್ವೆನ್ಸಿ ದೇಹದ ಜೊತೆ ಇದ್ದಾಗ ಎಷ್ಟಿರುತ್ತೋ ಅಷ್ಟೇ ಉಳ್ಕೊಂಡ್ಬಿಡುತ್ತೆ. ಅಂದ್ರೆ ಅರ್ಥ, ಆತ್ಮದ ದೃಷ್ಟಿಯಿಂದ ಆತ್ಮ ಭೂಮಿ ಮೇಲೆ ಇದೆ, ಆದರೆ ದೇಹ ಕಳ್ಕೊಂಡ್ಬಿಟ್ಟಿದೆ. ಸೊ ಇವಾಗ ಈ ಗ್ರೇಟ್ ಕಾನ್ಶಿಯಸ್ನ ನಾವು paramathma ಅಂತ ಕರಿಬೋದು, ದೇವರು ಅಂತ ಕರಿತೀವಲ್ಲ paramathma ಅಂತ. ಈ ಪರಮಾತ್ಮನಿಂದ ಆತ್ಮಗಳು ಸಪರೇಟ್ ಆಗಿ ಕೆಳಗೆ ಬರ್ತಲ್ಲ, ಅದು ಆತ್ಮ. ನಾವು ಮೊದಲು ಏನಂತಿದ್ವಿ, ದೇಹದೊಂದಿಗೆ ಬಂದಾಗ ಅದನ್ನ jeevaathma ಅಂತ ಕರಿತಿದ್ವಿ. ಇದು paramathma, ಇಲ್ಲಿ ಬಂದಾಗ ಅದು jeevaathma ಆಗುತ್ತೆ, ಯಾಕಂದ್ರೆ ದೇಹದೊಂದಿಗೆ ಜೀವದೊಂದಿಗೆ ಇದೆ. ಈಗ ಈ jeevaathma ದೇಹ ಕಳ್ಕೊಂಡಿರೋದ್ರಿಂದ ಅದನ್ನ atma ಅಂತ ಕರೆಯಲ್ಲ, jeevaathma ಅಂತ ಕರೆಯಲ್ಲ, prethathma ಅಂತ ಕರಿತೀವಿ. ಅಂದ್ರೆ ನಾವು ಕಲೋಕಿಯಲ್ಲಾಗಿ ದೆವ್ವ ಅಂತೀವಿ, ಪಿಶಾಚಿ ಅಂತೀವಿ, ಪೀಡೆ ಅಂತೀವಿ, ಏನೇ ghost ಅಂತೀವಿ, ಈ ತರ ಏನೇನೋ ಕರಿತೀವಿ. ಈ ಪ್ರೇತಾತ್ಮಕ್ಕೆ ಮನಸ್ಸು ಮತ್ತು ಭಾವನೆ ಇದೆ. ಯೆಲ್ಲೋ ಕಲರ್ ಎನರ್ಜಿ ಬಾಡಿ ಮತ್ತು ಆರೆಂಜ್ ಕಲರ್ ಎನರ್ಜಿ ಬಾಡಿ ಏನಿದೆ, ಇದು ಮನಸ್ಸು ಮತ್ತು ಭಾವನೆ ಇವೆರಡೂ ಇದೆ. ಹಾಗಾಗಿ ನಾನಿನ್ನೂ ಬದುಕಿದ್ದೀನಿ ಅನ್ನೋ ಭಾವನೆಯಲ್ಲಿ ಈ prethathma ಇರುತ್ತೆ. ಅಂದ್ರೆ ನಾನು ಕಾಫಿ ಕುಡಿತಾರೆ, ಓ ನನ್ಗೆ ಬೇಕು ಕಾಫಿ ಕಾಫಿ ಅನ್ಕೊಂಡ್ಬರುತ್ತೆ. ಆದರೆ ನಾಲಿಗೆ ಇಲ್ಲ, ರುಚಿ ಸಿಕ್ಕಲ್ಲ, ಕೈ ಇಲ್ಲ ಅದನ್ನ ಹಿಡ್ಕೊಳ್ಳೋಕೆ, ಬಾಯಿ ಇಲ್ಲ ಕುಡಿಯೋಕೆ. ಹಿಂಗಾಗಿ ಮನಸ್ಸು ಅದನ್ನ ಪರ್ಸೀವ್ ಮಾಡ್ತಾ ಇದೆ, ಆದರೆ ದೇಹ ಇಲ್ಲ. ಸೊ ಅಯ್ಯೋ ನನಗೆ ಬೇಕು, ಸಿಗ್ತಾ ಇಲ್ಲ, ಅಯ್ಯೋ ನನಗೆ ಬೇಕು, ಸಿಗ್ತಾ ಇಲ್ಲ ಅಂತ ನರಳುತ್ತೆ ನರಳುತ್ತೆ. ಬಟ್ಟೆ ನೋಡುತ್ತೆ, ವಾವ್ ಏನ್ ಚೆನ್ನಾಗಿದೆ, ನನಗೆ ಈ ಶರ್ಟ್ ಬೇಕು ಅಂತ ಅನ್ಸುತ್ತೆ. ದೇಹನೇ ಇಲ್ಲ, ಅದನ್ನ ಹಾಕೊಂಡು ಅದರ ಸಂತೋಷವನ್ನ ಸವಿಯಕ್ಕಾಗಲ್ಲ. Most dangerous and important thing is sex. Sex ಅನ್ನು ನೋಡುತ್ತೆ, ಅದಕ್ಕೆ ಬೇಕು, ಸಿಗೋದಿಲ್ಲ. ಹೀಗಾಗ್ಬಿಟ್ಟು ಅದು ನರಳ್ತಾ ಇರುತ್ತದು. ಆವಾಗ ಅದಕ್ಕೆ ಅನ್ಸುತ್ತೆ, ನನಗೆ ದೇಹ ಇಲ್ಲ, ಆಲ್ ರೈಟ್. ಈ ಅನುಭವ ಬೇಕಾದ್ರೆ ದೇಹದೊಳಗೆ ನಾನು ಸೇರ್ಕೊಂಡ್ಬಿಟ್ರೆ ಬದುಕಿರೋ ದೇಹದಲ್ಲಿ ಅಂತ ಹೇಳಿ ಯಾರ ಆರಾ ವೀಕ್ ಆಗಿರುತ್ತೋ, ಯಾರ ಆರಾ ವೀಕ್ ಆಗಿರುತ್ತೋ ಅಂತವರ ದೇಹದಲ್ಲಿ ಆರಾಮಾಗಿ ಆ prethathma ಸೇರ್ಕೊಂಡ್ಬಿಟ್ಟು ಅವರ ಮನಸ್ಸಿನ ಪ್ರೇತಾತ್ಮದ ಮನಸ್ಸು ದಬ್ಬಾಳಿಕೆಯಿಂದ ಹಿಡ್ಕೊಂಡು ಆ ಪ್ರೇತಾತ್ಮದ ಪ್ಲಾನ್ ಆಫ್ ಲೈಫ್ ಏನಿದೆಯೋ ಅದನ್ನೆಲ್ಲ ಆ ಹೋಸ್ಟಿನ ದೇಹದ ಮುಖಾಂತರ ಅನುಭವಿಸಕ್ ಶುರು ಆಗ್ಬಿಡುತ್ತೆ. ಆದರೆ ಹೋಸ್ಟ್ದೇ ಒಂದು ಪ್ಲಾನ್ ಆಫ್ ಲೈಫ್ ಇದೆ, ಪ್ರೇತಾತ್ಮದೇ ಒಂದು ಬೇರೆ ಪ್ಲಾನ್ ಆಫ್ ಲೈಫ್ ಇದೆ. ಇದು ಕಾನ್ಫ್ಲಿಕ್ಟ್ ಶುರು ಆಗ್ಬಿಡುತ್ತೆ. ಕಾನ್ಫ್ಲಿಕ್ಟ್ ಶುರು ಆಗಿ ಪ್ರೇತಾತ್ಮದ ಮನಸ್ಸು ಡೆಫಿನೆಟ್ ಆಗಿ more powerful than living beings ಮನಸ್ಸು. ಹಲವಾರು ಕಾರಣಗಳಿದೆ. ಸೊ ಹೀಗಾಗ್ಬಿಟ್ಟು ಪ್ರೇತಾತ್ಮದ ಪ್ಲಾನ್ ಆಫ್ ಲೈಫನ್ನ ನನ್ನ ದೇಹ ಪ್ರೊಸೆಸ್ ಆದಾಗ ಎಕ್ಸಿಕ್ಯೂಟ್ ಮಾಡಕ್ ಶುರು ಆಗ್ಬಿಡುತ್ತೆ. ಇದರಿಂದ ನನ್ನ ಆತ್ಮಕ್ಕೆ ಈ ಜನ್ಮದಲ್ಲಿ ಈ ದೇಹದ ಮುಖಾಂತರ ಏನು ಅನುಭವ ಬೇಕೋ ಅದು ಸಿಕ್ಕೋದೇ ಇಲ್ಲ. ಅಂದ್ರೆ ಅರ್ಥ ಈ ಜನ್ಮ ನನ್ನ ದೃಷ್ಟಿ, ನನ್ನ ಆತ್ಮದ ದೃಷ್ಟಿಯಲ್ಲಿ ವೇಸ್ಟ್ ಆಯ್ತು. ಇದು ಬರೀ ಕಾಗೆ ಗುಬ್ಬಿ ಕಥೆ ಅಲ್ಲ. ಇದು ನಾನು 42 ಇಯರ್ಸಿಂದ ನಾನು ಹೀಲರ್ ಆಗಿದ್ದೀನಿ. ಲಕ್ಷಾಂತರ ಕೇಸಸ್ ನಾನು ನೋಡಿದ್ದೀನಿ, ಲಕ್ಷಾಂತರ. ಮೆಡಿಕಲಿ, ಯಾಕಂದ್ರೆ ಮೆಡಿಕಲ್ಲೇ ನಮಗೊಂದು ಒಂದು ಸ್ಕೇಲ್ ತಾನೆ, ಮಾಪದಂಡನ. ಸೊ ಅಲ್ಲಿ ಗುಣ ಆಗಿರುವಂತಹ 100 ಕೇಸ್ ಬಂದ್ರೆ 92 ಜನಕ್ಕೆ ನನ್ನ ಹತ್ರ ಬಂದಾಗ ಗುಣಮುಖರಾಗ್ತಾರೆ ಅಂದ್ರೆ ಅರ್ಥ ನಾನು ಅನ್ಕೊಂತಿರೋ ಥಿಯರಿ ಕರೆಕ್ಟ್ ಆಗಿದೆ ಅಂತ ಅರ್ಥ. ಆತ್ಮ ಕೆಡೋದಕ್ಕೆ ಸಾಧ್ಯ ಇದೆ ಅಂತ ನಾನು ಇವಾಗ ಹೇಳಿದೆ. ಸೊ ಆರೋಗ್ಯ ಬರ್ಬೇಕಾದ್ರೆ ಆ ಆತ್ಮವನ್ನ ನಾವು ಸರಿ ಮಾಡಬೇಕು ಅಂದಾಗ ಪ್ರೇತಾತ್ಮದ ನಿವಾರಣೆ ಮಾಡಬೇಕು. ಭೂತ ನಿವಾರಣಾ ಚಿಕಿತ್ಸೆ ಅಂತ ಆಯುರ್ವೇದದಲ್ಲಿ ಟೆಕ್ಸ್ಟಲ್ಲಿ ಇದೆ, ಯಾರು ಅಭ್ಯಾಸ ಮಾಡಲ್ಲ. ಯಾವ ಡಾಕ್ಟ್ರನ್ನು, ಯಾವ ಆಯುರ್ವೇದ ಡಾಕ್ಟ್ರು ಪ್ರಾಕ್ಟೀಸ್ ಮಾಡಲ್ಲ. ಔಷಧಿಗಳು ಕೊಡ್ತಾರೆ, ಅದಕ್ಕೆ ಗಿಡಮೂಲಿಕೆ ಅದಕ್ಕೆ ಕೊಡ್ತಾರೆ, ಬಟ್ ಮನಸ್ಸಿನ ಮುಖಾಂತರ ಅದನ್ನು ತೆಗೆಯಕ್ಕೆ ಯಾರೂ ಪ್ರಯತ್ನ ಮಾಡಿಲ್ಲ. ಸೊ ಇದು ವೆರಿ ಪವರ್ಫುಲ್ ಟೆಕ್ನಿಕ್, ಭೂತ ನಿವಾರಣಾ ಚಿಕಿತ್ಸೆ. ಇನ್ನ ಮನಸ್ಸು ಕೇಳುತ್ತೆ, ಅದು ಎಲ್ಲರಿಗೂ ಗೊತ್ತಿರೋದು. ಸೈಕ್ಯಾಟ್ರಿಗಳು ಅಂತ ಬಿಳಿ ಕೋಟ್ ಹಾಕೊಂಡು ಲಕ್ಷಾಂತರ ಜನ ಇದ್ದಾರೆ, ಆದರೂ ಕಾಯಿಲೆಗಳು ಮಾತ್ರ ಹಾಗಾಗೆ ಇದೆ. ಇನ್ನು ಆ ಮನಸ್ಸನ್ನು ಸರಿ ಮಾಡೋಕ್ಕೆ ಮತ್ತೆ ನಮ್ಮಂಥ ಹೀಲರ್ಸ್ ಬೇಕಾಗುತ್ತೆ. ನಾವು ವೇದಗಳ ಮುಖಾಂತರ ಏನು ನಮ್ಮ ಒರಿಜಿನಲ್ ಸೈಂಟಿಸ್ಟ್ಗಳು ಹೇಳ್ಕೊಟ್ಟಿದ್ದಾರೋ ಆ ಟೆಕ್ನಿಕ್ಗಳಲ್ಲಿ ನಾವು ಮಾಡೋದ್ರಿಂದ ಬಹಳ ಒಳ್ಳೆಯ ರಿಸಲ್ಟ್ಗಳು ಬರುತ್ತೆ. ಸೊ ಮನಸ್ಸನ್ನ ಯೋಗ ನಿದ್ರೆಯಿಂದ, Yoganidra is the original form of hypnosis. So ಯೋಗ ನಿದ್ರೆಯ ಮುಖಾಂತರ ನಾವು ಆ ಮನಸ್ಸಿನಲ್ಲಿರುವ ತೊಂದರೆಯನ್ನ ಕಂಡುಹಿಡಿದು ನಾವು ಸರಿ ಮಾಡೋಕ್ಕಾಗತ್ತೆ. ಈ ಮನಸ್ಸು ಕೆಡಕ್ಕೆ ಒಂದು ಪ್ರೇತಾತ್ಮದ ಮನಸ್ಸಿಂದಾನೂ ಇನ್ಫ್ಲೂಯೆನ್ಸ್ ಆಗ್ಬೋದು ನೆಗೆಟಿವ್ಲಿ, ಮತ್ತೊಂದು ಹಿಂದಿನ ಜನ್ಮಗಳ ನೆನಪುಗಳು, ಬೇಡದಿರುವ ನೆನಪುಗಳು.
ಇದೂ ಆಯುರ್ವೇದದಲ್ಲಿ ರೆಫರೆನ್ಸ್ ಇದೆ, ಪೂರ್ವಜನ್ಮ ಚಿಕಿತ್ಸೆ ಅಂತ ಇದೆ. ಅಭ್ಯಾಸ ಯಾರು ಮಾಡ್ತಾ ಇದ್ದಾರೆ? ಓದಿರೋರು ಯಾರು ಮಾಡ್ತಿಲ್ಲ, ನಮ್ಮಂಥವ್ರು ಮಾಡ್ತಾ ಇದ್ದೀವಿ. ಪರಿಣಾಮ ಏನು? ಅವ್ರ ಹತ್ರ ಗುಣ ಆಗದಿರುವಂಥ 100 ಜನ ನಮ್ಮಂಥವ್ರ ಹತ್ರ ಬಂದರೆ 92 ಜನಕ್ಕೆ 98 ಜನಕ್ಕೆ ಗುಣ ಆಗ್ತಾ ಇದೆ. ಸೊ ಇದು ಸಿಂಪಲ್. ಇದು ಯೋಗ ನಿದ್ರಾ ಸ್ಥಿತಿಯಲ್ಲಿ ಇಟ್ಟು ನಾವು ಕ್ಲೈಂಟ್ನ ಅಥವಾ ನಮ್ಮ ಹತ್ರ ಬರೋ ತೊಂದರೆಯಲ್ಲಿರುವ ವ್ಯಕ್ತಿಯನ್ನ ಆತನ ಮನಸ್ಸನ್ನ ನಾವು ಹಿಂದಿನ ಜನ್ಮಕ್ಕೆ ಅಥವಾ ಈ ಜನ್ಮದ ತೊಂದರೆಗೆ ಕಾರಣ ಏನಿದೆಯೋ ಅಲ್ಲಿ ಕರ್ಕೊಂಡು ಹೋಗ್ತೀವಿ. ಆ ಒಂದು ಜನ್ಮಕ್ಕೆ ಮನಸ್ಸನ್ನ ಕರ್ಕೊಂಡೋಗಿ ಅವರೇ ನೋಡ್ತಾರೆ ಏನ್ ತೊಂದರೆ ಇದೆ, ಯಾಕಾಗಿದೆ ಅಂತ ಅವರೇ ಹೇಳ್ತಾರೆ ಕ್ಲೈಂಟೇ. ಅದನ್ನ ನಾವು ಸರಿ ಮಾಡ್ತೀವಿ, ಅವರ ಮನಸ್ಸಿನ ಮುಖಾಂತರವೇ ಸರಿ ಮಾಡ್ತೀವಿ. ಸರಿ ಮಾಡಿ ಯೋಗನಿದ್ರಾ ಸ್ಥಿತಿಯಿಂದ ವಾಪಸ್ ಕರ್ಕೊಂಡ್ಬಂದಾಗ ಆ ವ್ಯಕ್ತಿಯ ಸಮಸ್ಯೆ ಜನರಲಿ ಗುಣ ಆಗಿರುತ್ತೆ. ಅಂದ್ರೆ ಒಂದು ತೊಂದರೆಗೆ ಒಂದೇ ಜನ್ಮನ ಕಾರಣ ಇಲ್ಲ. ನನ್ನ ಅನುಭವದ ಪ್ರಕಾರ 30-40 ಜನ್ಮಗಳ ಕಾರಣದಿಂದ ಈ ಜನ್ಮದಲ್ಲಿ ನಾವು ಅನುಭವಿಸ್ತಾ ಇರ್ತೀವಿ. ಅಂದ್ರೆ ಅರ್ಥ, ಒಂದೇ ಒಂದು ಜನ್ಮವನ್ನ ನೋಡಿ ಸರಿ ಮಾಡ್ಬಿಟ್ರೆ ಸರಿ ಹೋಗ್ಲಿಲ್ಲ ಅಂತ ಅನ್ನೋಂಗಿಲ್ಲ. ಯಾಕೆ? ಅದಕ್ಕೆ ಆರಿಜಿನ್ ಏನು? ಇನ್ನೂ 29 ಜನ್ಮ ಇದೆ ಕಾರಣ. ಅದನ್ನೆಲ್ಲ ಸರಿ ಮಾಡಿದಾಗ ಇಲ್ಲಿ ಸರಿ ಹೋಗ್ತಾರೆ. ಸೊ ಇದು ಪೂರ್ವಜನ್ಮ ಚಿಕಿತ್ಸೆ ಅಂತ. ಇನ್ನ ಕೆಲವರು ಹೇಳ್ತಾರೆ, ಇದೆಲ್ಲ ತಾತ್ಕಾಲಿಕ, ಸುಮ್ಮನೆ I wash ಅಂತಾರೆ. ಸತ್ಯವಾಗ್ಲೂ ಅವ್ರು ಹೇಳೋದು 100% ಸುಳ್ಳು, ತಪ್ಪು. ಎಕ್ಸ್ಪೀರಿಯನ್ಸ್ ಇಲ್ಲದೆ ಮಾತಾಡುವಂತಹ ಜನ. ಸುಮಾರು ನನಗೆ ದಾಖಲೆ ಇರೋ ಹಾಗೆ, ನನ್ನ ಬಳಿ ದಾಖಲೆ ಇರೋ ಹಾಗೆ, ಪ್ರಪಂಚನೇ ನೋಡಿರೋ ಹಾಗೆ, ಯಾವಾಗ 2010ನಲ್ಲಿ ನಾನು ಇದ್ರ ಬಗ್ಗೆ ಟಿವಿಗಳಲ್ಲಿ ತೋರ್ಸೋಕೆ ಶುರು ಮಾಡಿದ್ರು, TV9ನಲ್ಲಿ ಶುರು ಆಯಿತು. ಆವಾಗ ತೋರಿಸಿ ಗುಣಪಡಿಸಿರುವಂತಹ ಕೇಸಸ್ ಇವತ್ತಿಗೂ ಆರೋಗ್ಯವಾಗಿದ್ದಾರೆ. ಅಷ್ಟೇ ಆಗಿದ್ರೆ ಇಷ್ಟೇನಾ ಅಂತ ಅನ್ನಿಸ್ತಿತ್ತು ನನ್ನ ದೃಷ್ಟಿಯಲ್ಲಿ. ನೋ, ಅವ್ರು ಏನು ಎಫಿಷಿಯನ್ಸಿ ಇತ್ತು ಆಗ ಅದರ 20-50% ಹೆಚ್ಚಿದೆ. ಪ್ರತಿಯೊಂದಕ್ಕೂ ಆಧಾರ ಇಟ್ಕೊಂಡು ನಾನು ಮಾತಾಡ್ತಾ ಇದ್ದೀನಿ. ನನ್ನ ಹತ್ರ ಲಕ್ಷಾಂತರ ವಿಡಿಯೋಗಳಿದೆ ಇದೆಲ್ಲ ಪ್ರೂವ್ ಮಾಡೋಕ್ಕೆ. ಸೊ ಹೀಗೆ ಪೂರ್ವಜನ್ಮ ಚಿಕಿತ್ಸೆ ಅನ್ನೋದು ಬಹಳ ಬಹಳ ಮುಖ್ಯ. ಸೊ ಆರೋಗ್ಯ ಅಂದರೆ ಮನಸ್ಸು, ದೇಹ, ಆತ್ಮ ಮೂರು ಆರೋಗ್ಯವಾಗಿ ಇದ್ದಾಗ ನಾವು ಸಂತೋಷವಾಗಿ, ತೃಪ್ತಿಯಿಂದ, ಖುಷಿಯಾಗಿ, ಎಫಿಷಿಯಂಟ್ ಆಗಿ ಬದುಕಿ ಬಾಳ್ತೀವಿ. ಇದು basic concept of health.
Kalachandana YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನ್ ಒತ್ತೋದನ್ನು ಮರಿಬೇಡಿ.